ಓಂ ಶ್ರೀ ಗುರುಭ್ಯೋ ನಮಃ. ಎಲ್ರಿಗೂ ನಮಸ್ಕಾರ. sanatanavaani ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾವು ಇವತ್ತಿನ ವಿಡಿಯೋದಲ್ಲಿ ತುಂಬ ಜನನೇ ಕಮೆಂಟ್ಗಳನ್ನು ಕೂಡ ಪರ್ಸ್ನಲಿ ಕೂಡ ಮಾಡಿದ್ರಿ. ಹಾಗಾಗಿ ಈ ಒಂದು ವಿಚಾರದ ಬಗ್ಗೆ, ಅಂದರೆ ಪಿತೃಪಕ್ಷದ ಆಚರಣೆಗಳಲ್ಲಿ ಮಾಂಸಾಹಾರದ ಎಡೆಯನ್ನು ಇಡಬಹುದಾ, ಹಾಗೆ ಪಿತೃಪಕ್ಷದಲ್ಲಿ ಮಾಂಸಾಹಾರವನ್ನು ನಾವು ಬಳಕೆಯನ್ನು ಮಾಡಬಹುದಾ ಅಂತ ತುಂಬ ಜನ ಕೇಳಿದ್ರಿ. ಮೊದಲನೇದಾಗಿ ನಾವು ಈ ಒಂದು ವಿಡಿಯೋದಲ್ಲಿ ಯಾವುದೇ ಒಂದು ಆಚಾರ ವಿಚಾರಗಳ ಬಗ್ಗೆ ಅವಹೇಳನವಾಗಿ ಮಾತಾಡೋದಾಗಿರಲಿ ಅಥವಾ ಊಟ ಉಪಚಾರದ ಬಗ್ಗೆ ಮಾತಾಡೋದಿಲ್ಲ. ಬದಲಾಗಿ ಸಂಪೂರ್ಣವಾಗಿ ಒಂದು ಮಾಹಿತಿಯನ್ನು ಕೊಡೋ ಒಂದು ಸಂಪೂರ್ಣ ಉದ್ದೇಶ ಇದೆ. ಹಾಗಾಗಿ ನನಗೆ ತಿಳಿದಿರುವಂಥ ಒಂದು ಮಾಹಿತಿಯನ್ನು ಹಾಗೆ ನಾನು ತಿಳಿದುಕೊಂಡು ನಿಮಗೆ ಕೆಲವೊಂದು ಮಾಹಿತಿಗಳನ್ನು ಈ ಮುಖಾಂತರವಾಗಿ ತಿಳಿಸ್ಕೊಡ್ತಿದ್ದೀನಿ. ಯಾಕಂದರೆ ಪರ್ಸ್ನಲಿ ತುಂಬ ಮೆಸೇಜ್ಗಳು ಬಂದಿದ್ದರಿಂದ ನಾನು ಈ ಒಂದು ವಿಚಾರದ ಬಗ್ಗೆ ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಿದ್ದೀನಿ. pitrupaksha ಅಥವಾ mahalayaamavasya ಇದು ಬಹಳನೇ ವಿಶೇಷ. ಯಾಕಂದರೆ ನಾವೀಗಾಗಲೇ ಬಹಳಷ್ಟು ಇದ್ರ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಂಡಿದ್ದೀವಿ. ಯಾವ ರೀತಿ ಆಚರಣೆಯನ್ನು ಮಾಡ್ಕೊಳ್ಬೇಕು, ಹಾಗೆ ಯಾವ ರೀತಿ ದಾನವನ್ನು ಕೊಡಬೇಕು, ಎಲ್ಲ ಮಾಹಿತಿಯನ್ನು ತಿಳಿದುಕೊಂಡಿದ್ದೀವಿ. ಇನ್ನು ವಿಶೇಷ ಅನ್ನೋದಾದರೆ ಮಾಂಸಾಹಾರದ ಬಗ್ಗೆ, ಅಂದರೆ ನಾನ್ ವೆಜಿಟೇರಿಯನ್ಸ್ ಏನಿರ್ತಾರೆ ಅವರು ಈ ಪಿತೃಪಕ್ಷಕ್ಕೆ ಮಾಂಸಾಹಾರವನ್ನೇ ಅಡುಗೆಯನ್ನು ಮಾಡಿ ಎಡೆಯನ್ನು ಇಡುವಂಥ ಪದ್ಧತಿ ಇದೆ. ಹಾಗಾಗಿ ತುಂಬ ಜನ ಕೇಳಿದರೆ ಇದನ್ನು ಮಾಡಬಹುದಾ ಅಂತ. ಖಂಡಿತವಾಗ್ಲೂ ನಾವು ತಿಳಿದುಕೊಂಡಂತೆ ಹಾಗೆ ಮಾರ್ಕಂಡೇಯ ಪುರಾಣದಲ್ಲಿ ಇದರ ಒಂದು ಉಲ್ಲೇಖ ಇದೆ ಅಂತ ಹೇಳಲಾಗುತ್ತೆ. ಅಂದರೆ ಮಾಂಸಾಹಾರವನ್ನು ಕೂಡ ಒಂದು ಪಿತೃಗಳಿಗೆ ಎಡೆಯನ್ನು ಇಡುವಂತಹ ಒಂದು ಆಚರಣೆ ಇದೆ ಅಂತ ಹೇಳಿ ಮಾರ್ಕಂಡೇಯ ಪುರಾಣದಲ್ಲಿ ಉಲ್ಲೇಖ ಇದೆ. ಹಾಗಾಗಿ ಯಾರು ಈ ಒಂದು ಆಚರಣೆಯನ್ನು ಮಾಡ್ಕೊಂಡು ಬರ್ತಿದ್ದೀರಾ ಖಂಡಿತವಾಗ್ಲೂ ಮಾಡಬಹುದು. ಇದರ ಜೊತೆಗೆ ಕೆಲವೊಂದು ಆಹಾರಗಳನ್ನು, ಅಂದರೆ ಮಾಂಸಾಹಾರಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಮಾಂಸಗಳನ್ನು ಇಡೋದ್ರಿಂದ ಯಾವ ರೀತಿ ಒಂದು ಪಿತೃಗಳಿಗೆ ಎಷ್ಟು ಒಂದು ಸಮಯಗಳ ಕಾಲ ಒಂದು ತೃಪ್ತಿ ಸಿಗುತ್ತೆ ಅಂತ ಕೂಡ ಒಂದು ಮೆನ್ಷನನ್ನು ಮಾಡಿದ್ದಾರೆ ಅಂತ ಹೇಳಲಾಗುತ್ತೆ. ಇದರ ಜೊತೆಗೆ ನಾವು ಎಡೆಗೆ ಇಡುವಂತಹ ಖಾದ್ಯಗಳ ವಿಚಾರವಾಗೂ ಕೂಡ ತಿಳಿಸಲಾಗಿದೆ. ಅಂದರೆ ಯಾವ ಮಾಂಸವನ್ನು ಇಡೋದ್ರಿಂದ ಯಾವ ರೀತಿ ಒಂದು ಅವರಿಗೆ ತೃಪ್ತಿ ದೊರೆಯುತ್ತೆ ಅಂತ ಕೂಡ ಅದರ ಬಗ್ಗೆ ಕೂಡ ತಿಳಿಸ್ಕೊಟ್ಟಿದ್ದಾರೆ ಅಂತ ಹೇಳಲಾಗುತ್ತೆ. ಆದರೆ ನಮಗಿಲ್ಲಿ ಅದರ ವಿಚಾರ ಬೇಡ, ಬದಲಾಗಿ ಈ ಒಂದು ಆಚರಣೆಯನ್ನು ಮಾಡಬಹುದು ಅಂತ ಉಲ್ಲೇಖ ಕೂಡ ಇದೆ. ಹಾಗೆ ಮುಖ್ಯವಾಗಿ ಇಡುವಂಥದ್ದು ಹಸುವಿನ ಹಾಲಿನ ಪಾಯಸವನ್ನು ಪಿತೃಗಳಿಗೆ ಎಡೆಯಾಗಿ ಇಡೋದ್ರಿಂದ ಒಂದು ವರ್ಷಗಳ ಕಾಲ ತೃಪ್ತಿಯನ್ನು ನೀಡುತ್ತದೆ ಅಂತ ಹೇಳಲಾಗುತ್ತೆ. ಆದ್ದರಿಂದ ಪ್ರತಿಯೊಬ್ಬರು ಕೂಡ ಯಾವುದೇ ಆಹಾರ ಖಾದ್ಯಗಳನ್ನು ಇಟ್ಟರೂ ಕೂಡ ಹಸುವಿನ ಹಾಲಿನಿಂದ ಮಾಡಿದಂಥ ಪಾಯಸವನ್ನು ನಾವು ಈ ಒಂದು ಎಡೆಯಲ್ಲಿ ತಪ್ಪದೇ ಇಡಬೇಕು. ಆದ್ದರಿಂದ ಪಾಯಸವನ್ನು ತಪ್ಪದೇ ಮಾಡಿ. ಹಾಗೆ ಈ ಒಂದು ಆಚರಣೆಗಳನ್ನು ಯಾರೆಲ್ಲ ಮಾಡ್ಕೊಂಡು ಬಂದಿದ್ದೀರಾ ಖಂಡಿತವಾಗ್ಲೂ ಅದೇ ರೀತಿಯಾಗಿ ನಿಮ್ಮ ಮನೆಯಲ್ಲಿ ಯಾವ ರೀತಿ ಪದ್ಧತಿ ಇದೆ ಅದೇ ರೀತಿಯಲ್ಲಿ ಆಚರಣೆಯನ್ನು ಮಾಡಿ ಪಿತೃಗಳ ಆಶೀರ್ವಾದವನ್ನು ಪಡೆದುಕೊಳ್ಳಿ. ಹಾಗಿದ್ರೆ ನಿಮಗೇನಾದರೂ ಈ ಮಾಹಿತಿ ಅನುಕೂಲ ಆಯಿತು ಅಂತ ಭಾವಿಸಿದ್ರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.